ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ನಗರ್ತಪೇಟೆಯಲ್ಲಿ ನಡೆದಿದ್ದಂತ ಘಟನೆಗೆ ಸಂಬಂಧಪಟ್ಟಂತೆ ಮೂವರನ್ನ ಬಂಧಿಸಲಾಗಿತ್ತು. ಇವತ್ತು ಮತ್ತಿಬ್ಬರನ್ನ ಬಂಧಿಸಿದ್ದಾರೆ ಪೊಲೀಸರು. ನಿನ್ನೆ ರಾತ್ರಿಯೆಲ್ಲ ರೂಟ್ ಮಾರ್ಚ್ ಮಾಡಲಾಗಿತ್ತು. SJ park ಆ ಏರಿಯಾದ ಸುತ್ತಮುತ್ತ ಕೂಡ ರೂಟ್ ಮಾರ್ಚ್ ಮಾಡಿ ಅಲ್ಲಿನ ಒಂದು ಏನು ಈ ವ್ಯವಸ್ಥೆ ಅಲ್ಲಿ ಸಾಕಷ್ಟು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿತ್ತು. ಅದಕ್ಕೆ ಎಚ್ಚರಿಕೆ ಕೊಡುವಂತ ಸಂದೇಶದ ರೀತಿಯಲ್ಲಿ ಪೊಲೀಸರು ರೂಟ್ ಮಾರ್ಚ್ ಮಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ ಈಗ ಐವರನ್ನ ಬಂಧಿಸಿದಂತ ಆಗ್ತಾ ಇದೆ. ಆಜಾನ್ ವೇಳೆ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿರುವಂತ ಪ್ರಕರಣ ಇದು. ಅಂಗಡಿ ಮಾಲೀಕ ಮುಖೇಶ್ ಮೇಲೆ ಹಲವರಿಂದ ಹಲ್ಲೆಯನ್ನ ಮಾಡಲಾಗಿತ್ತು. ಗಾಯಾಳು ಭೇಟಿ ಮಾಡಿ ಸಂಸದ ತೇಜಸ್ವಿ ಸೂರ್ಯ, PC Mohan ಅವರು ಸಾಂತ್ವನವನ್ನ ಹೇಳಿದ್ದಾರೆ, ಧೈರ್ಯವನ್ನ ತುಂಬಿದ್ದಾರೆ.
ಚಾಲೀಸ ಗೂಂಜ್ ಗೂಂಜಲ್ಲಿ ಬರಬೇಕು.
ಸುಲೇಮಾನ್, ಶಹನವಾಜ್, ರೋಹಿತ್ ಎಂಬುವರನ್ನ ಬಂಧನ ಮಾಡಲಾಗಿದೆ. ಮುಖೇಶ್ ಮೇಲೆ ಹಲ್ಲೆ ಖಂಡಿಸಿದ್ದ ವರ್ತಕರು ಹಲಸೂರು ಗೇಟ್ ಪೊಲೀಸ್ ಠಾಣೆ ಮುಂದೆ ಪ್ರೊಟೆಸ್ಟ್ ಅನ್ನ ಮಾಡಲಾಗಿತ್ತು.
ನಾಳೆ 12:30ಗೆ ಮುಖೇಶ್ ಅಂಗಡಿ ಎದುರುಗಡೆಯಿಂದ ಪ್ರಾರಂಭ ಮಾಡಬೇಕು.
ಮೂವರು ಆರೋಪಿಗಳನ್ನ ಬಂಧಿಸಿದ್ದು ಉಳಿದವರಿಗಾಗಿ ಶೋಧ ನಡೀತಾ ಇತ್ತು. ಈಗ ಮತ್ತಿಬ್ಬರನ್ನ ಬಂಧಿಸಲಾಗಿದೆ. ನಿನ್ನೆ ತೇಜಸ್ವಿ ಸೂರ್ಯ ಅವರು ಹೋಗಿದ್ರು, ಹಾಗೆ ಜಯನಗರದ ಶಾಸಕರಾಗಿರುವಂತ CK Ramamurthy ಅವರು, ನಂತರ PC Mohan ಅವರು, ಇವರೆಲ್ಲರೂ ಕೂಡ ಹೋಗ್ಬಿಟ್ಟು ಸಾಂತ್ವನವನ್ನ ಹೇಳಿ ಧೈರ್ಯವನ್ನ ತುಂಬ್ತಾ ನಾವಿದ್ದೀವಿ ನಿಮ್ ಜೊತೆ, ಭಯ ಬೀಳ್ಬೇಡಿ ಅಂತ ಹೇಳಿದ್ರು.
ಹನುಮಾನ್ ಚಾಲೀಸ ಇಡೀ ನಗರದ ಪೇಟೆ ಹನುಮಾನ್ ಚಾಲೀಸ ಗೂಂಜ್ ಗೂಂಜಲ್ಲಿ ಬರಬೇಕು. ಇವತ್ತೇ ಎಲ್ರಿಗೂ ಮೆಸೇಜ್ ಹಾಕಿ ನಾಳೆ 12:30ಗೆ ಮುಖೇಶ್ ಅಂಗಡಿ ಎದುರುಗಡೆಯಿಂದ ಪ್ರಾರಂಭ ಮಾಡಬೇಕು.
ನಿಮಗೆ ತೋರಿಸ್ತಾ ಇದೀವಿ ನಿನ್ನೆ ತೇಜಸ್ವಿ ಸೂರ್ಯ ಅವರು ಸ್ಥಳಕ್ಕೆ ಹೋಗಿದ್ದಂತ ದೃಶ್ಯಾವಳಿಯನ್ನ. ಮತ್ತು ಒಂದ್ ಕಡೆ ಆಜಾನ್ ಕೂಗುವಂತ ಸಂದರ್ಭದಲ್ಲಿ ಅಲ್ಲಿ ಹನುಮಾನ್ ಚಾಲೀಸ ಹಾಕಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು.
ಹನುಮಾನ್ ಚಾಲೀಸ ಇಡೀ ನಗರದ ಪೇಟೆ ಹನುಮಾನ್ ಚಾಲೀಸ ಗೂಂಜ್ ಗೂಂಜಲ್ಲಿ ಬರಬೇಕು.
ನಂತರ ಅಲ್ಲಿ ಯುವಕರು ಬಂದು, ಆ ಕಿಡಿಗೇಡಿಗಳು ಬಂದು ಆ ಅಂಗಡಿ ಮಾಲೀಕನ ಮೇಲೆ ಹಲ್ಲೆಯನ್ನ ಮಾಡಿದ್ರು.
ಹನುಮಾನ್ ಚಾಲೀಸ ಇಡೀ ನಗರದ ಪೇಟೆ ಹನುಮಾನ್ ಚಾಲೀಸ ಗೂಂಜ್ ಗೂಂಜಲ್ಲಿ ಬರಬೇಕು. ಇವತ್ತೇ ಎಲ್ರಿಗೂ ಮೆಸೇಜ್ ಹಾಕಿ ನಾಳೆ 12:30ಗೆ ಮುಖೇಶ್ ಅಂಗಡಿ ಎದುರುಗಡೆ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುನಿ, ನಿನ್ನೆ ಪ್ರಕ್ಷುಬ್ಧವಾಗಿತ್ತು ವಾತಾವರಣ, ಎಲ್ಲವೂ ಕೂಡ ಅಲ್ಲಿ ಅಂದ್ರೆ ಗಲಾಟೆ ಆದ ಬಳಿಕ ಸಾಕಷ್ಟು ಕಠಿಣ ಪರಿಸ್ಥಿತಿ ಇತ್ತು. ಈಗ ಮತ್ತಿಬ್ಬರನ್ನ ಬಂಧಿಸಲಾಗಿರುವಂಥದ್ದು, ಹೇಗಿದೆ ಈಗ ಪರಿಸ್ಥಿತಿ, ಇನ್ನ ತನಿಖೆ ಯಾವ ರೀತಿಯಾಗಿ ಮುಂದುವರೆದಿದೆ ಅಂತ?
ಪೃಥ್ವಿ, ಈ ಒಂದು ಪ್ರಕರಣದಲ್ಲಿ ಮತ್ತೆ ಇಬ್ಬರನ್ನ ಈಗ ಹಲಸೂರು ಗೇಟ್ ಪೊಲೀಸರು ಬಂಧನ ಮಾಡಿದ್ದಾರೆ. ಏನು ಒಟ್ಟು 5-6 ಮಂದಿ ಮುಖೇಶ್ ಮೇಲೆ ಒಂದು ಹಲ್ಲೆಯನ್ನ ಮಾಡಿದ್ರು. ಏನು ಆಜಾನ್ ಕೂಗುವಂತ ಸಮಯದಲ್ಲಿ ಅವರು ಹನುಮಾನ್ ಚಾಲೀಸವನ್ನ ಅಂಗಡಿಯಲ್ಲಿ ಸೌಂಡ್ ಅನ್ನು ಕೊಟ್ಟು ಹಾಕಿದ್ರು ಅಂತೇಳಿ ಒಂದು ಆರೋಪವನ್ನು ಮಾಡಿ ಒಂದು ಮೊಬೈಲ್ ಅಂಗಡಿಗೆ ನುಗ್ಗಿ ಹಲ್ಲೆ ಕೂಡ ಮಾಡಿದ್ರು. ಈ ಸಂಬಂಧಪಟ್ಟಂತೆ ನಿನ್ನೆ ಮೂವರನ್ನ ಪೊಲೀಸರು ಬಂಧನ ಮಾಡಿ ಒಂದು ವಿಚಾರಣೆ ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ಉಳಿದ ಇಬ್ಬರು ಆರೋಪಿಗಳನ್ನ ಕೂಡ ಬಂಧಿಸಿ ಈಗಾಗಲೇ ಅವರನ್ನು ಕೂಡ ಒಂದು ವಿಚಾರಣೆ ಮಾಡುವಂತ ಕೆಲಸವನ್ನ ಹಲಸೂರು ಗೇಟ್ ಪೊಲೀಸರು ಮಾಡ್ತಾ ಇರೋದು. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳು ಏಕಾಏಕಿ ಮೊಬೈಲ್ ಶಾಪ್ಗೆ ನುಗ್ಗಿ ಅಲ್ಲೊಂದು ಸ್ವಲ್ಪ ಗಲಾಟೆ ಮಾಡ್ತಾರೆ. ನಂತರ ಅಲ್ಲಿದ್ದಂತ ಮುಖೇಶ್ನನ್ನ ಎಳೆದುಕೊಂಡು ರಸ್ತೆಯಲ್ಲಿ ಮನ ಬಂದಂತೆ ಒಂದು ಹಲ್ಲೆ ಮಾಡಿರೋದು. ಮತ್ತೆ ಇದೇ ವೇಳೆ ಏನು ಆರೋಪಿಗಳ ವಿಚಾರಣೆ ವೇಳೆ ಇನ್ನೂ ಕೆಲವು ಹೊಸ ಹೊಸ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಆರೋಪಿಗಳು ಆ ಒಂದು ಏರಿಯಾದಲ್ಲಿ ರೋಲ್ ಕಾಲ್ ಅನ್ನ ವಸೂಲಿ ಮಾಡ್ತಾ ಇದ್ರು. ಅದರಲ್ಲಿ ಒಬ್ಬ ಆರೋಪಿ ಮೇಲೆ ಈ ಮೊದಲು ಕೂಡ 2 ಕೇಸುಗಳು ದಾಖಲಾಗಿದ್ದು, ಆತ ಒಂದು ಅಪರಾಧ ಹಿನ್ನೆಲೆ ಉಳ್ಳ ವ್ಯಕ್ತಿ ಕೂಡ ಆಗಿದ್ದಾನೆ. ಅದರಿಂದ ಆ ಒಂದು ಭಾಗದಲ್ಲಿ ಅಂಗಡಿಗಳಿಗೆ ಹೋಗಿ ರೋಲ್ ಕಾಲ್ ವಸೂಲಿ ಮಾಡೋದು ಮತ್ತೆ ಗಲಾಟೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಇದೀಗ ಏನು ಈ ಒಂದು ಮುಖೇಶ್ ಅಂಗಡಿಗೆ ಹೋದ ಸಂದರ್ಭದಲ್ಲಿ ಕೂಡ ಆತನ ಬಳಿ ಒಂದು ರೋಲ್ ಕಾಲ್ ವಸೂಲಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅದಕ್ಕೆ ಒಪ್ಪದ ಕಾರಣ ಆತನ ಮೇಲೆ ಒಂದು ಗಲಾಟೆ ಏನು ಸೌಂಡ್ ಕೊಟ್ಟು ಗಲಾಟೆ ಮಾಡಿದ್ರು ಅನ್ನೋದು ಕಾರಣವನ್ನು ಒಡ್ಡಿ ಆತನ ಮೇಲೆ ಹಲ್ಲೆ ಕೂಡ ಮಾಡಿರುವಂತದ್ದು. ಈಗಾಗಲೇ 5 ಆರೋಪಿಗಳನ್ನ ಬಂಧನ ಮಾಡಿ ಅಲ್ಸೂರ್ ಗೇಟ್ ಪೊಲೀಸರು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ.